ಕೆಎಸ್ಆರ್ಟಿಸಿ ಬಸ್ನಲ್ಲಿ ಫ್ರೀಯಾಗಿ ಸಂಚರಿಸುವ ಮಹಿಳೆಯರಿಗೆ ಶಾಕ್ ಕೊಟ್ಟ ಸಿಬ್ಬಂದಿ. ಶಕ್ತಿ ಯೋಜನೆ ಎಫೆಕ್ಟ್ನಿಂದ ಕಂಡಕ್ಟರ್ಗೆ ಪೀಕಲಾಟ. ಬೆಂಗಳೂರಿನಿಂದ ಪಾವಗಡ ತೆರಳುತ್ತಾ ಇದ್ದಂತಹ ಕೆಎಸ್ಆರ್ಟಿಸಿ ಬಸ್ ಬೆಂಗಳೂರಿನಿಂದ ಗೊರವನಹಳ್ಳಿ ಕ್ರಾಸ್ಗೆ ಟಿಕೆಟ್ ಪಡೆದಿದ್ರು ಮಹಿಳಾ ಪ್ರಯಾಣಿಕರು. ಡಾಬಸ್ಪೇಟೆಯಲ್ಲಿ ಇಳಿದಿದ್ರಿಂದ ಕಂಡಕ್ಟರ್ ಕಂಗಾಲು, ಆಕ್ರೋಶ.
ಅಲ್ಲಮ್ಮ ನೀವು
ಅಣ್ಣ, ಏನಣ್ಣ?
ಆರಾಮ ಸೀಟ್ ಮೇಲೆ ಕೂತಿದ್ರೆ ಇಲ್ಲಿ ಯಾಕೆ ಬಂದಿರ?
ಅಣ್ಣ, ಮಗು ನಿಮ್ ಡ್ರೈವರ್ನ ಕೇಳೋಣ ಫಸ್ಟ್, ನಿಮ್ ಡ್ರೈವರ್ನ ಕೇಳಿ.
ಕೇಳ್ತೀನಮ್ಮ, ಸೀಟ್ ಮೇಲೆ ಕೂತಿದ್ರೆ ಸೀಟು ಸಿಗಲ್ಲ ನಿಮ್ಗೆ.
ನಾವು ನೋಡಿದ್ರೆ ಮಗು ಪ್ರಾಣ ಏನೇನ ಆದ್ರೆ ಎಷ್ಟು ಉಸಿರಿಟ್ಟು ಅಳ್ತಾ ಇದ್ದಾನೆ ಅವನಿಗೆ.
ಏನ್ ಮಾತು ಹೇಳ್ತೀನಿ ಕೇಳಮ್ಮ ಇಲ್ಲಿ.
ಏನ್ ಮಾತಾಡ್ತೀರ? ಬುದ್ಧಿ ಇಲ್ದೆ ಮಾತಾಡ್ತೀರ.
ಏ, ನೀವ್ ಬುದ್ಧಿ ಇಲ್ದೇನೆ ಮಾತಾಡ್ತಾರ. ನಾನು ಹೇಳೋದ್ ಕೇಳೋ. ಅಲ್ಲಿ ಚೆಕಿಂಗ್ ಬಂದು ಕೇಸ್ ಬರೆದ್ರೆ ಬರ್ತಿದ್ದ ಬಂದ್ ಬಂದ್ರೆ ಅವ್ರ ಲೇಡೀಸ್ ಫೋಟೋ ಇಟ್ಕೊಂಡಿರ. ಅವರು ಗೊರವನಹಳ್ಳಿ ಕ್ರಾಸ್ ಟಿಕೆಟ್ ತಗೊಂಡಾರೆ, ಇಲ್ಲಿ ದಾಬಸ್ಪೇಟೆ ಇಳ್ಕೊಂತ ಇದಾರೆ. ಮುಂದೆ ಚೆಕಿಂಗ್ ನವ್ರು ಬಂದು ನನಗೇನಾದ್ರು ಬರೆದ್ರೆ ನಾನ್ ಕೆಲಸ ಕಳ್ಕೊಂಡ್ ಸಸ್ಪೆಂಡ್ ಆಗ್ತೇನೆ. ಸೊ ಅದಕ್ಕೆ ಅವ್ರನ್ನ ನಾವು ಇಳಿಸ ಇಳಿಸಿ ಬಿಟ್ಟು ಹೋಗ್ತಾ ಇರಲ್ಲ. ಅವ್ರ ಬಸ್ ಬಂದು ಹತ್ಕೋಬೇಕು, ನಾವು ಗಾಡಿ ತೆಗಿತೀನಿ. ಅಲ್ಲೇ ತನಕ ಗಾಡಿ ತೆಗಿಯಲ್ಲ. ಹ್ಮ್ ಅವ್ರು ಹೋಗಕ್ ಒಂದ್ ಹತ್ತು ನಿಮಿಷ ನೀರೇ ಬರ್ತೀವಿ ಅಂತ ಬರ್ತೀವಿ ಅಂತ ಹೇಳ್ತಾ ಇದಾರೆ. ಬರ್ಲಿ ಅವ್ರು. ಅವ್ರು ಬರೋ ತನಕ ನಾನು ಗಾಡಿ ತೆಗಿಯಲ್ಲ. ಯಾಕೆಂದ್ರೆ ನಾವು ಕೆಲಸ ಕಳ್ಕೊಂಡು ಹೋಗ್ತಾ ಇರಲ್ಲ.
ಅಣ್ಣ, ನೀನ್ ನೋಡಿದ್ರೆ ತಾನೇ ಮಗು.
ಬಾರಮ್ಮ, ಬಾರಮ್ಮ, ಆಯ್ತನಮ್ಮ, ಆಯ್ತನಮ್ಮ, ಬರಮ್ಮ ಈಗ, ಬರಮ್ಮ, ಬರಮ್ಮ. ಹಿಡ್ಕೊ, ಅವ್ರನ್ನ ಹಿಡ್ಕೊ. ಇವ್ ಇವ್ರು ಅಂತ ಹೇಳು. ಅವ್ರನ್ನ ಹಿಡ್ಕೊ, ಅವ್ರದ್ದು ಫೋಟೋ ಹಿಡ್ಕೊ. ಅವನು ಗೊತ್ತಾಗಲ್ಲ.
ಎಲ್ಲ ಆಸ್ಪತ್ರೆಯಲ್ಲಿ ಇಲ್ಲ ಅವನಿಗೆ ಗೊತ್ತಾಗಲ್ಲ.
ಹ್ಮ್.
ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿ ಹಾಗೂ ಪಿಯುಸಿ ಕಾಲೇಜು. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ, ಮಾರುತಿನಗರ ಹಾಗೂ ಸೋಮಶೆಟ್ಟಿಹಳ್ಳಿ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಒಂದು ಏಳು ಹಾಗೂ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.